ತೆಲುಗು ತಮಿಳಲ್ಲಿ ಯಾವ್ದೋ ಒಂದೆರಡು ಕೈದಿ ಸಿನಿಮಾ ಮತ್ತೆ ದಿಲ್ಲಿ ಆ ಥರ ಸಿನಿಮಾ ಬಂದಿದೆ, ಅಲ್ಲಿ ಹಬ್ಬ ಮಾಡಿದ್ರು. ಆದ್ರೆ ನಮ್ಮ ಇಂಡಸ್ಟ್ರಿಲಿ ಜಾತ್ರೆನೇ ಮಾಡ್ತಾವ್ರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
2025ರ ಹೊಸ ವರ್ಷ ಎಲ್ಲರಲ್ಲೂ ಸಂಭ್ರಮ ಮನೆ ಮಾಡಿತ್ತು. ಇತ್ತ ಸ್ಯಾಂಡಲ್ವುಡ್ ಕೂಡ ಮೊದಲ ದಿನವೇ ಶುಭಾರಂಭ ಮಾಡಿದೆ. Kichcha Sudeep ನಟನೆಯ max release ಆಗಿ 8ನೇ ದಿನಕ್ಕೆ ಕಾಲಿಟ್ಟಿದ್ದು, ನ್ಯೂ ಇಯರ್ ಮೂಡ್ನಲ್ಲಿ ಜನರು Kichcha Sudeep ಸಿನಿಮಾ ನೋಡೋದಕ್ಕೆ ಥಿಯೇಟರ್ಗೆ ಲಗ್ಗೆ ಇಟ್ಟಿದ್ದಾರೆ. ಮ್ಯಾಕ್ಸ್ ಮತ್ತೆ ಬಾಕ್ಸ್ ಆಫೀಸ್ನಲ್ಲಿ ಕಮಾಲ್ ಮಾಡಿದೆ. 7ನೇ ದಿನ Max collection ಅಲ್ಲಿ ಇಳಿಕೆ ಕಂಡಿತ್ತು. ಹೀಗಾಗಿ ಕಿಚ್ಚನ ಫ್ಯಾನ್ಸ್ ಕೊಂಚ ಮಟ್ಟಿಗೆ ಗೊಂದಲಕ್ಕೆ ಒಳಗಾಗಿದ್ದು ಇದೆ. ಆದರೆ ಹೊಸ ವರ್ಷದ ಮೊದಲ ದಿನ 100%ರಷ್ಟು ಏರಿಕೆಯಾಗಿದೆ. ಈ ಮೂಲಕ ಮ್ಯಾಕ್ಸ್ ಆಟ ಇನ್ನೂ ಮುಗಿದಿಲ್ಲ ಅಂತ ಹೇಳ್ತಾ ಇದೆ. ಇನ್ನು ಬಾಕ್ಸ್ ಆಫೀಸ್ನಲ್ಲಿ ಸಿಕ್ಕಿರೋ ಭರ್ಜರಿ ರೆಸ್ಪಾನ್ಸ್ ಬಳಿಕ Sudeep ವಿಜಯ ಯಾತ್ರೆಗೂ ಪ್ಲಾನ್ ಮಾಡಿಕೊಂಡಿದ್ದಾರೆ. ಮ್ಯಾಕ್ಸ್ 7ನೇ ದಿನ ಡ್ರಾಪ್ ಆಗಿದ್ದು ಯಾಕೆ, 8ನೇ ದಿನ ಮತ್ತೆ ಚೇತರಿಕೆ ಕಂಡಿದ್ದು ಹೇಗೆ ಅಂದ್ರೆ ಈ ಪ್ರಶ್ನೆ ಸಹಜವಾಗಿ ಹುಟ್ಕೊಳ್ಳುತ್ತೆ. ಆದರೆ ಅದಕ್ಕೊಂದು ಪ್ರಮುಖ ಕಾರಣವಿದೆ. ಮ್ಯಾಕ್ಸ್ 8ನೇ ದಿನ ಗಳಿಸಿದ್ದು ಎಷ್ಟು, 8 ದಿನಗಳಲ್ಲಿ ಎಷ್ಟು ಕಲೆಕ್ಷನ್ ಆಗಿದೆ ಅನ್ನೋದನ್ನ ಹೇಳ್ತಾ ಹೋಗ್ತೀವಿ ಕೇಳಿ. ಮಾಸ್ ಸಿನಿಮಾದಲ್ಲಿ Kichcha Sudeep ಎಂಟ್ರಿ ಸಿನಿಪ್ರಿಯರಿಗೆ ಕಿಕ್ ಕೊಟ್ಟಿದೆ. ಇಂತಹ ಅವತಾರದಲ್ಲಿ Sudeep ಕಾಣಿಸದೆ ಬಹಳಷ್ಟು ದಿನಗಳಾಗಿತ್ತು. ಇಂತಹ ಸಿನಿಮಾದಲ್ಲಿ ಇಂತಹ ಅವತಾರದಲ್ಲಿ ಕಿಚ್ಚನನ್ನ ನೋಡೋಕೆ ಜನ ಆಸೆ ಪಟ್ಟಿದ್ರು. ಅದು ಈಗ ಈಡೇರಿದೆ. 8ನೇ ದಿನ ಮ್ಯಾಕ್ಸ್ ಬರೋಬ್ಬರಿ 4.15 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. 7ನೇ ದಿನವೂ ಬಾಕ್ಸ್ ಆಫೀಸ್ ಕಲೆಕ್ಷನ್ ಚೆನ್ನಾಗಿ ಆಗ್ತಾ ಇತ್ತು. ಆದರೆ ಹೊಸ ವರ್ಷದ ಸಂಭ್ರಮಾಚರಣೆಯಲ್ಲಿದ್ದ ಜನರು ಥಿಯೇಟರ್ ಕಡೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮುಖ ಮಾಡಿರಲಿಲ್ಲ. ಹೀಗಾಗಿ ಕಲೆಕ್ಷನ್ ಡ್ರಾಪ್ ಆಗಿತ್ತು. ಆದರೆ ಹೊಸ ವರ್ಷದಲ್ಲಿ ನಿರೀಕ್ಷೆ ಮಾಡಿದಂತೆ ಮ್ಯಾಕ್ಸ್ ನೋಡುವುದಕ್ಕೆ ಜನರು ಥಿಯೇಟರ್ಗೆ ನುಗ್ತಾ ಇದ್ದಾರೆ. ಹೀಗಾಗಿ 7ನೇ ದಿನ ಇದ್ದ ಕಲೆಕ್ಷನ್ ಅನ್ನ 2ರಷ್ಟು 8ನೇ ದಿನಕ್ಕೆ ಮಾಡಲು ಸಾಧ್ಯವಾಗಿದೆ. ಹೊಸ ವರ್ಷದ ಮೊದಲ ದಿನ ಶಿವಮೊಗ್ಗದ ಚಿತ್ರಮಂದಿರಗಳು ಅತಿ ಹೆಚ್ಚು ಅಂದ್ರೆ 81%ರಷ್ಟು ತುಂಬಿವೆ. ಹಾಗೆ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಈ ಸಿನಿಮಾಗೆ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ. ಹುಬ್ಳಿಯಲ್ಲಿ 54%ರಷ್ಟು ಕಲೆಕ್ಷನ್ ಆಗಿದೆ. ಕಲಬುರಗಿಯಲ್ಲಿ 68%, ಮೈಸೂರಿನಲ್ಲಿ 47%, ತುಮಕೂರಿನಲ್ಲಿ 77%, ರಾಯಚೂರಿನಲ್ಲಿ 57%ರಷ್ಟು ಆಕ್ಯುಪೆನ್ಸಿ ಆಗಿದೆ. ಇನ್ನು ಬೆಂಗಳೂರಿನಲ್ಲಿ 49%ರಷ್ಟು ಆಕ್ಯುಪೆನ್ಸಿ ಆಗಿದೆ ಅಂತ ಹೇಳಲಾಗ್ತಾ ಇದೆ.